ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ರಾಜ್ಯದಲ್ಲಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಬರ್ರಿ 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 ಬರ್ರಿ.
ಈಗ ಬಿದ್ದೈತೆ ನೋಡ್ರಿ ಎಲ್ಲ ತೆಗ್ದಾರ. ಈಗ ಅದು ಈಗೇನು ಬ ಮೆಗಾ ಮಾರ್ಕೆಟ್ ಆಗೈತೆ. ಅಲ್ಲಿ ಸಣ್ಣ ತಹಸೀಲ್ ಕಚೇರಿ ಮುಂದೆ ಒಂದು ಸಣ್ಣ ಜೈಲಿದ್ದು, ಒಂದೇ ಕೋಲಿ ಒಳಗೆ ಒಟ್ಟು ಓದಿಟ್ರು. ಅಲ್ಲಿ ಒಂದಕ್ಕೆ ಹೋಗಕ್ಕೆ ಒಂದು ಹರಬಿ ಇಟ್ಟಿದ್ರು ಅಲ್ಲಿ. ಅಲ್ಲೇ ಒಂದಕ್ಕೆ ಹೋಗ್ಬೇಕು. ಸಂಡಾಸ್ಗೆ ಹೋಗ್ಬೇಕಂದ್ರೆ ಐದು ಮಂದಿ ಕೂಣಿ ಮಾಡಿದವ್ರು ಹೆಂಗೆ ಒಂದು ಚಡಿಗೆ ಬೀಡಿ ಹಾಕೊಂಡು ಹೋಗ್ತಾರ, ಹಂಗೆ ಹೋಗುವಂಥ ಒಂದು ಪರಿಸ್ಥಿತಿ ಅಲ್ಲಿತ್ತು ಅಲ್ಲಿ. ಅದು ಇವ್ರು ಡಾಕ್ಟರ್ ಮಲ್ಲೇಶ ಬಡಿಗರು ಇದ್ರು. ಎರಡು ಸಾವಿರದ ಹದಿನೈದರಾಗ ನಾವು ಆ ಜೈಲು ಕೆಡ್ಯಾಕತ್ತಿದ್ರು. ಆವಾಗ ನಾವು ಇದನ್ನು ಒಂದು ಫೋಟೋ ತೊಗೊಂಡಿವಿ ಅದು ಸಂಕ್ರಮಣ ದಿವಸ, ಆ ನೆನಪಿನ ಸಲುವಾಗಿ. ಅದೇ ಜೈಲಾಗ ಇದ್ದೇವೆ ನಾವು ಅಲ್ಲಿ. ಇವರು ಡಾಕ್ಟರ್ ಮಲ್ಲೇಶಪ್ಪ ಜೈನ್ ಇದ್ರು ಅವಾಗೆಲ್ಲ. ಹೀಗಾಗಿ ಅದರದ್ದೇ ಫೋಟೋಗಳಿವೆಲ್ಲ. ಅಂದ್ರೆ ಅಲ್ಲಿಟ್ಟರು. ಆವಾಗ ನಾವು ಪ್ರತಿಭಟನೆ ಮಾಡಿದ್ವಿ. ನಾವು ಜೈಲು ತುಂಬಾಕೆ ಬಂದೀವಿ, ನಾವು ಕುಣಿ ಮಾಡಿಲ್ಲ, ಕಳುವು ಮಾಡಿಲ್ಲ, ಅತ್ಯಾಚಾರ ಮಾಡಿಲ್ಲ. ನೀವು ಸಲಾಕಿ ಹಾಕೊಂಡು ಸಂಡಾಸ್ ತೊಗೊಂಡೋಕಿದ್ರೆ ನಾವು ಹೋಗಂಗಿಲ್ಲ. ಅಲ್ಲಿ ಪೈಖಾನೂ ಇಲ್ಲ, ಏನೂ ಇಲ್ಲ. ಒಂದು ಹರಿಬಿ ಒಂದಕ್ಕೆ ಹೋಗಕ್ಕೆ ಒಂದು ಹರಿಬಿ ಇಟ್ಟಿದ್ರು. ಅಲ್ಲೇ ಅಲ್ಲೇ ಊಟ ಮಾಡಬೇಕು, ಅಲ್ಲೇ ಮನಗಬೇಕು. ಗುಂಗಾಡಿದ್ದು ಎಲ್ಲ ಇತ್ತು. ಸಣ್ಣ ಕೂಲಿ ಒಂದು ಒಂದು ಆ ಎಂಟು ಫೂಟ್ ಅಗಲ, ಹದಿನೈದು ಫೂಟ್ ಉದ್ದ. ಅಲ್ಲಿ ಐದು ಮಂದಿ ಇರ್ಬೇಕು ನಾವು. ಅವಾಗ ನಾವು ಪ್ರತಿಭಟನೆ ಮಾಡಿದ ಕೂಡಲೇ ಇಲ್ಲ, ಅವಾಗ ಬಿಟ್ರು ಅವ್ರು ನಮ್ಮನ್ನು. ಬಿಟ್ಟು ಸಂಡಾಸ್ಗೆ ಹೋಗಕ್ಕೆ ಒಂದು ಫ್ರೀ ಕೊಟ್ಟರು. ಹೋರಾಟ ಮಾಡಿದ್ವಿ ಅಲ್ಲಿ ನಾವು. ಬಿಟ್ಟರು. ಬಿಟ್ಟ ಮೇಲೆ ಜರ್ ಜೈಲಿಗೆ ಕರ್ಕೊಂಡು ಹೋಗು ಅಂದ್ರೆ ಜಿಲ್ಲಿಗೆ ಜೇ ದರ್ಗಾ ಜೈಲಿಗೆ ಹೋಗಲ್ಲ ನಮ್ಮನ್ನು. ಎಂಟು ದಿವಸ ಅಲ್ಲಿ ಇಟ್ಕೊಂಡು ಕೂತ್ರು ಅವ್ರು. ಎರಡು ದಿವಸ ಕೋಲಾರದಾಗ, ಎಂಟು ದಿವಸ ಬಾಗೇವಾಡಿ ಸಣ್ಣ ಇದ್ರೊಳಗೆ ಇಟ್ಕೊಂಡು ಕೂತ್ರು. ಆಮೇಲೆ ಅಲ್ಲೇ ಬದುಕಿ ಇದ್ದೇವೆ ನಾವು, ಹಾಗೆ ಇದ್ದೇವೆ. ಇವರೆಲ್ಲ ಮನೆಗೆ ಹೋಗಿದ್ರಲ್ಲ, ಇವ್ರು ಮರು ದಿವ್ಸ ಬಂದು ಅಳಾಕತ್ತಿದ್ರು ಎಲ್ಲ. ನಾವು ನಾವು ಬರ್ತಿದ್ದೆವು, ನಮ್ಗೆ ಬಿಟ್ಟು ಹೋದ್ರು ಅಂತೇಳಿ ಭಾಳ ಜನ ಕೋಲಾರದ ಬಂದು ಅಳಾಕತ್ತಿದ್ರು. ಅಯ್ಯೋ ಅಳಬೇಡ್ರಪ್ಪ, ಇದು ನೀವು ಬರಾಕತ್ತೆ ಮತ್ತು.